ಏತ್ ಪೊರ್ಲು ಬೈದ್ಂಡ್ ಪಂಡ ಪೂ ಲಾಯ್ಕ್ ಚಿಗುರ್ದುಂಡು. ಇತ್ತೆ ನೆಕ್ಲ ಲಿಕ್ವಿಡ್ ಪಾಡೊಂದುಲ್ಲೆ. ಇರೆ ಪೂರ ದೆತ್ತಿತ್ತೆ ಪರ ತೀರ ಪೂರ ಕ್ಲೀನ್ ಮಲ್ತೊನೊಡು. ಕ್ಲೀನ್ ಮಲ್ತಿ ಬೊಕ್ಕ ಇಂಚ ಚಿಗುರು ಚಿಗುರು ದೀದ್ ತುಲೆ ಮುಗ್ಗುಂಡು ತುಲೆ ಏತ್ ಗೊಂಚಲು ಗೊಂಚಲು ಮುಗ್ಗುಂಡು. ನೆಕ್ಲ ಪಾಡೊಂದುಲ್ಲೆ ಲಿಕ್ವಿಡ್. ಇಂಚ ಲಿಕ್ವಿಡ್ ಪಾಂಡ ಇಂಚ ಮುಗ್ಗು ದೀಪುಂಡು. ಮುಗ್ಗು ಮುಗ್ಗುಲೆ ಏತ್ ಪೊರ್ಲುಂಡು. ಪೂರ ಇಟ್ಲ ಮುಗ್ಗುಂಡು ಲಿಕ್ವಿಡ್ ಪಾಡುನತೆ ತುಲಿಗೆ ಪೂರ ಇಟ್ಲ ಮುಗ್ಗಾತುಂಡು. ಖುಷಿ ಆಪುಂಡು ಗಿಡ ತೂನಗ ಅಂಚ ಲಿಕ್ವಿಡ್ ಪಾಡ್ದನ ಲಿಕ್ವಿಡ್ ಗೊಬ್ಬರ ಪೂರ ಪಾಡವತೆ ಅಂಚ ಮುಗ್ಗು ಲಾಯ್ಕ್ ಕೊರ್ಪುಂಡು. ಇಂಚ ಇಪ್ಪುನತೆ ಗಿಡ ಉಂದು ಪೂವ ತಕ್ಷಣನೆ ಕಟ್ ಮಲ್ತೊನೊಡು ಇಂಚ ದೀಯರೆ ಬಲ್ಲಿ ಗಿಡಟ್. ಹಾಯ್ ಮಾತೆರೆಗ್ಲ ಎಂಚ ಉಲ್ಲರ್ ಮಾತೆರ್ಲ ಹುಷಾರಿಲ್ಲ ಎಂಕ್ಲ ಮಸ್ತ್ ಹುಷಾರಿಲ್ಲ. ಇನ್ನಿತ್ತ ಗುಲಾಬಿದ ಗಿಡತ ನಿಕ್ಲೆಂಜಿ ಟಿಪ್ಸ್ ಎನ್ನ ಕಡೆದು ಅಂಚನೆ ಗೊಬ್ಬರ ಪಾಂಡ ದಾದ ಪ್ರಯೋಜನ, ಅಂಚನೆ ಚಿಗುರೊಡಂಡ ದಾದ ಮಲ್ಪೊಡು, ಬೊಕ ಮಸ್ತ್ ಪೂ ಬುಡಂಡ ದಾದ ಮಲ್ಪೊಡು ಟಿಪ್ಸ್ ನಿಕ್ಲೆ ಪಂದ್ ಕೊರ್ಪೆ. ಒವು ಗೊಬ್ಬರ ಪಾಂಡ ಮಸ್ತ್ ಎಡ್ಡೆ ಗುಲಾಬಿದ ಗಿಡಕ್ಕೊಂದ್ಲ ಪಂದ್ ಕೊರ್ಪೆ. ಪಂಡ ನಿಂಕ್ ಲಿಕ್ವಿಡ್ ಮಲ್ಪರ್ಲುಂಡು ನಿಕ್ಲೆಗ್ ಎನ್ನ ಲಿಕ್ವಿಡ್ ದಾದ ಲಿಕ್ವಿಡ್ ಮಲ್ತುಂಡ ಮಸ್ತ್ ಪೂ ಆಪುಂಡ್ಲ ಪಂದ್ ಕೊರ್ಪೆ ಗೈಸ್. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಪುನ ಮರಪೊಚಿ. ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ್ನ ಸಬ್ಸ್ಕ್ರೈಬ್ ಮಲ್ಪುಲೆ, ಬೇತೆಕ್ಲೆಗ್ ಶೇರ್ ಮಲ್ಪುಲೆ. ಫಸ್ಟಿಗೆ ನಮ್ಮ ದಾದ ಮಲ್ಪೊಡು ಪಂಡ ಇರೆನ್ ಕ್ಲೀನ್ ಮಲ್ಪೊಡು. ಇತ್ತೆ ಪರತೀರೆ ಇಪ್ಪುಂಡತೆ ನುಂಗುದು ನೀರೆ ಅಂಚನೆ ಬೊಟ್ಟ ಬೊಟ್ಟ ಬೂರ್ದುನ ಗುಲಾಬಿ ಗಿಡ ಉಂಡತೆ ಇರೆ ಅವು ಕ್ಲೀನ್ ಮಲ್ತೊನೊಡು. ಅವು ಬೊಕ್ಕೊಂಜಿ ಗಿಡಕ್ಲ ಚಾನ್ಸ್ ಹರಡುನ ಚಾನ್ಸ್ ಜಾಸ್ತಿ. ಪಂಡ ಒಂಜಿ ರೋಗ ಬೊಟ್ಟ ಬೊಟ್ಟ ಒಂಜಿ ರೋಗ ಇಪ್ಪುಂಡತೆ ಇರೆಟ್ ಗುಲಾಬಿ ಗಿಡ ಮಸ್ತ್ ತುಲಿ ಕಶಿತ ಗುಲಾಬಿ ಗಿಡ ಮಸ್ತ್ ಇಪ್ಪುಂಡು ಅವು ಅಂಚ ಇರೆಟ್. ಬೊಕ್ಕ ಕಾಟು ಗಿಡ ಗುಲಾಬಿ ಗಿಡ ಉಂಡತೆ ಐಟ್ಲ ಅಂಚನೆ ನಮ ನರ್ಸರಿ ಇಪ್ಪುನಗ ಮಲ್ಲ ಮಲ್ಲ ಪೂ ಆದಿಪ್ಪುಂಡು ಗಿಡಕ್ಕೊಂದು ಬನ್ನಗ. ಇಲ್ಲಡ್ ನಡ್ದ ತಕ್ಷಣನೇ ಐಟ್ ಗಿಡ ಆರೈಕೆ ಮಲ್ತುಜಂಡ ನಮ್ಮ ಕಿನ್ನಿ ಕಿನ್ನಿಯನೆ ಪೂ ಆಪುನ ಚಾನ್ಸ್ ದಾಯೆ ಪಂಡ ಗೊಬ್ಬರ ಪಾಡುಜ ಬೊಕ್ಕ ಲಿಕ್ವಿಡ್ ಪಾಡುಜ ಗೈಸ್. ಅಂಚಾದ್ ಪೂ ಆಪುಜಿ ಗಿಡಟ್. ಏತ್ ಮಲ್ಲ ಗಿಡ ಆಂಡಲ ಪೂವೇ ಆಪುಜಿ, ನಮಕ್ ಪೂವೇ ತಿಕ್ಕುಜಿ ಕೊಯ್ಯರ. ಇತ್ತೆ ನಮ ಕೆತ್ತಿ ತಿನ್ಪುನಕ್ಲು ಕೆತ್ತಿ ತಿನ್ಪುನಕ್ಲು ಇತ್ತೆರ್ನ ಕೆತ್ತಿದ ಗೋಡು ಉಂಡತೆ ಐತ ಮುದೆಲ್ ಪೊಡಿ ಮಲ್ತ್ ಪಾಡ್ ಲಾಯ್ಕ್. ಏತ್ ಸಣ್ಣ ಪೊಡಿ ಮಲ್ಪರೆ ಆಪುಂಡು ನಮ್ಮ ಕೈಟ್ ಆತ್ ಪೊಡಿ ಮಲ್ತುದು ಗುಲಾಬಿ ಗಿಡಕ್ ಸುತ್ತ ಪಾಡ್ದ್ ಬುಡೊಡು. ಐತ ಬೊಕ್ಕ ಚಾತ ಪೊಡಿ, ಚಾ ಮಾತೆರ್ನ ಮನ್ಪರ್ತೆ ಚಾ ಕಾಪಿ ಪೊಡಿ ವೇಸ್ಟ್ ಮಲ್ಪೊಚ್ಚಿ ಆ ಗುಲಾಬಿ ಗಿಡತ ಮುದೆಲ್ಗೆ ಪಾಡ್ಲೆ. ಐದಕ್ಕ ಅರಿಲುಮ್ಮಿನ ನೀರು ಬೊಳಂತೆರೆ ಆಡ್ ವನಸ್ತಾರಿ ಉರ್ಪೆಲಾಡ್ ನಮ ಲಾಯ್ಕ್ ಕ್ಲೀನ್ ಮಲ್ತ್ ದೆಕ್ಕ್ ದೀಪೊತೆ ನೀರು ಐನ್ ವೇಸ್ಟ್ ಮನ್ಪುರಲ್ಲಿ ಗುಲಾಬಿ ಗಿಡಕ್ಕೆ ಪಾಡೊಡು. ಯಾನ್ ಅಂಚನೆ ಮಲ್ತೆ ಮಸ್ತ್ ಪೂ ಆದಿತ್ತುಂಡು. ಇತ್ತೆ ಒಂತೆ ಸಮಯದೊಕ್ಕ ಎಂಕ್ ಐತ ಗಿಡತ ಮುದೆಲ್ಗೆ ಪಾರ ಇಜ್ಜಿ. ಈ ಕಿನ್ಯ ಗಿಡ ಮಸ್ತ್ ಪೂ ಬುಡೊಂದಿತ್ತು ಲಿಕ್ವಿಡ್ ಮಾತ ಕೊರೊಂದಿತ್ತೆ ಗೈಸ್. ಬೊಕ ಚಾತ ಪುಡಿ ಪೂರ ವೇಸ್ಟ್ ಮಲ್ಪೊಂದು ಇಜ್ಜಾಂಡ್. ಇತ್ತೆ ಪರ್ಂದ್ ತಿನ್ನೊಂದಿತ್ತಿನಕುಲು ಪರ್ಂದ್ ಸಿಪ್ಪೆ ಐತ ಮುದೆಲ್ಗೆ ಆ್ಯಪಲ್ ದೆತ್ತುಂಡ ಆ್ಯಪಲ್ ಸಿಪ್ಪೆ ದೆತ್ತುಂಡಲ ಐತ ಮುದೆಲ್ಗೆ ಪಾಡೊಂದಿತ್ತೆ. ತರಕಾರಿ ಇತ್ತೆ ಕಟ್ ಮಲ್ತಿಪ್ಪತೆ ಕಟ್ ಮಲ್ತೆಕ ವೇಸ್ಟ್ ಇತ್ತಿನೆಲ್ಲ ಐತ ಮುದೆಲ್ ಪಾಡ್ದು ಐತ ಮಿತ್ತ್ ಮಣ್ಣು ಪಾಡ್ಂಡ ಒಂಜಿ ಗೊಬ್ಬರನೆ ಆಪುಂಡು. ನಮ್ಮ ಕಂಗದ ಮುದೆಲ್ ತಾರದ ದಕ್ಕುನೆಕ್ ಉಂಡತೆ ಒಂಜಿ ರಡ್ಡ್ ಪೂ ಜಾಸ್ತಿ ಆಪುಂಡು ಐಟೆ ಗೊಬ್ಬರ ಆದಿಪ್ಪುಂಡತೆ ಗೈಸ್. ಯಾನ್ ಪೂರ ಅಂಚನೆ ಮಲ್ತೊಂದು ಕಿಂಜ ಒಂಜಿ ಈತ್ ಮಲ್ಲ ಉಂಡು ಎನ್ನ ಗಿಡ. ಅವು ಕಶಿತತ್ ಕಾಟ್ ಗುಲಾಬಿದ ಗಿಡ ಉಂಡತೆ ನಕ ನಕಲ್ತ್ ಪತ್ತತ್ತಿನ ಗಿಡ ಒಂಜಿ ಈತ್ ಎಲ್ಯ ಗಿಡ ಕೊರ್ದಿತ್ತೆರ್ ಐನ್ ಇತ್ತೆ ಲಾಯ್ಕ್ ಮಲ್ತುದು ಶೋಕಾತಿತ್ತ ಗುಲಾಬಿ ಮಸ್ತ್ ಬುಡೊಂದುಂಡು. ಅಂಚನೆ ಒಂಜಿ ನರ್ಸರಿದ ಕೊನದಿನ ಗಿಡ ನರ್ಸರಿದ ಕೊನದಿನ ಗಿಡಲ ಅಂಚನೆ ನಮ್ಮ ಪರತಿರೆನ್ ದೆತ್ತೊಂದಿಪ್ಪೊಡು. ಬೊಕ ನುಂಗೆಲ್ ನುಂಗು ತಿನ್ಪುನ ಕೋಲು ಇಪ್ಪುನದ ಐನ್ ಕಟ್ ಮಲ್ತೊಂದು ಇಪ್ಪೊಡು. ಬೊಕ ನುಂಗ್ ಗುಲಾಬಿ ಆಯಿಂದೊಕ್ಕ ವೇಸ್ಟ್ ಆದಿಪ್ಪುನತೆ ಗುಲಾಬಿ ಐನ್ ಪೂರ ಕಟ್ ಮಲ್ತ್ ಐತ ಮುದೆಲ್ಗೆ ಪಾಡೊಡು. ಪೂ ವೇಸ್ಟ್ ಮನ್ಪೊರ್ಚಿ ದಾಂತೆ ದೇವೆರೆ ದೀನ ಪಟಕ್ ದೀನ ಪೂಲ ಅಂಚನೆ ವೇಸ್ಟ್ ಮನ್ಪುರ ಇಜ್ಜಿ. ಐತ ಮುದೆಲ್ ಪಾಡ್ದು ಮಣ್ಣು ಪಾಡ್ದು ಬುಡ್ಂಡ ಒಂಜಿ ಗೊಬ್ಬರನೆ ಆದಿಪ್ಪುಂಡು. ಗೊತ್ತುಂಡತೆ ಗೈಸ್ ನಿಕ್ಲೆಗ್ ಕೆಲವು ಗೊತ್ತಿಪ್ಪರೆಜ್ಜಿ ನಮ್ಮ ವೇಸ್ಟ್ ಮಲ್ತುದಿಪ್ಪ. ಕೆಲವು ನೀರುಳ್ಳಿದ ಸಿಪ್ಪೆ ಅಂಚನೆ ಬೆಳ್ಳುಳ್ಳಿ ಸಿಪ್ಪೆ ಉಂಡತೆ ಐನ್ ಪೂರ ವೇಸ್ಟ್ ಮನ್ಪೊರ್ಚಿ ಪೂರ ಗುಲಾಬಿದ ಮುದೆಲ್ಗೆ ಪಾಂಡ ಗೊಬ್ಬರ ಆದಿಪ್ಪುಂಡು ತೂಲೆ ಗೈಸ್. ನಿಕ್ಲೆಗ್ ಕೆಲವು ಗೊತ್ತುಲಿಪ್ಪು ಟಿಪ್ಸ್ ಉಂದು ಕೆಲವು ಗೊತ್ತಿಪ್ಪರೆ ಇಜ್ಜಿ ಟಿಪ್ಸ್ ದಾಯೆ ಪಂಡ ಟೆನ್ಷನ್ ಇಪ್ಪುಂಡು ನಮ್ಮ ಆತ್ ಅಮೌಂಟ್ ಕೊರ್ದು ಒಂಜಿ ಗುಲಾಬಿದ ಗಿಡ ಕೊನೊಡಾಂಡ ಇಲ್ಲಡೆ ಬತ್ತುದು ಗುಲಾಬಿ ಪೂರ ಮಾತ ಆಯಿಜಿಂಡ ಟೆನ್ಷನ್ ಆಪುಂಡು. ಅಂಚ ಬೊಕ್ಕ ಏನ್ ಗೊತ್ತುಂಡೆ ಚಿಗುರುಡಂಡಲ ಐತ ಇರೆ ದೆತ್ತೊಂದಿಪ್ಪೊಡು ಪರತ್ ಇರೆ ಇಪ್ಪುನತೆ ಬುಲೆದಿರೆ ಐನ್ ಕಟ್ ಮಲ್ತ್ಂಡ ರಪ್ಪ ಚಿಗುರುಂಡು ಅಂಚನೆ ಪೂಲ ರಪ್ಪ ಆಪುಂಡು. ಇತ್ತೆ ಬೊಟ್ಟ ಬೊಟ್ಟ ದಾದ ಇರೆ ಮರ್ದ್ ಪನೊಡುಂಡ ಪೇರ್ ಇಪ್ಪುನತ ಪೇರ್ ಬೆಚ್ಚ ಮಲ್ತಕ ಅರಪೊಡು ಫುಲ್ ಅರತ್ ಬೊಕ್ಕ ಐಕ್ ಮಂಜಲ್ ಪಾಡ್ದು ಸ್ಪ್ರೇ ಮಲ್ಪುನ ಬಾಟ್ಲಿಡ್ ಸ್ಪ್ರೇ ಮಲ್ಪೊಡು. ಆ ಬೊಟ್ಟ ಬೊಟ್ಟ ಇಪ್ಪುನತ ಐತ ಅಡಿಟ್ ಪೂರ ಪುರಿಕುಲು ಇಪ್ಪು ಕಿನ್ಯ ಕಿನ್ಯ ಅವು ನಮಕ್ ಕಣ್ಣುಗ್ಲ ತೋಜುಜಿ ಗೈಸ್. ಐಕ್ ಸ್ಪ್ರೇ ಮಲ್ಪೊಡು ಪಂಡ ಒಂಜಿ ಗುಲಾಬಿದ ಗಿಡೊಡ್ದು ಬೊಕ್ಕೊಂಜಿ ಗಿಡ ಗುಲಾಬಿ ಗಿಡಕ್ಲ ಹರಡುನ ಚಾನ್ಸ್ ಉಂಡು. ನಮಕ್ ಮಸ್ತ್ ಪೂ ತಿಕ್ಕೊಡುಂಡ ಐತ ಗುಲಾಬಿದ ಆರೈಕೆಲ ಮಸ್ತ್ ಮಲ್ಪೊಡಾಪುಂಡು. ನಮ್ಮ ಐತ ಆರೈಕೆ ಮಲ್ತುಜಂಡ ಪೂಲ ತಿಕ್ಕುಜಿ ನಮಕ್. ಕಸಿತ ಗುಲಾಬಿ ಆಂಡ ಈ ಕಾಟು ಗಿಡ ಆಂಡ ಏಪಲ ನಮಕ್ ಪೂ ತಿಕ್ಕೊಂದಿಪ್ಪುಂಡು ಗುಲಾಬಿ ಗಿಡಕ್. ಈ ಕಸಿತ ಗುಲಾಬಿ ಗಿಡ ಅಂಚ ಅತ್ತ್ ಐತ ಮುದೆಲ್ಡೆ ಬೋಡು ನಮ್ಮ ಇತ್ತೆ ಲಿಕ್ವಿಡ್ ಕೊರ್ಪುಂಡಂತೆ ಮಣ್ಣು ಲೂಸ್ ಮಲ್ತುದು ಐತ ಲಿಕ್ವಿಡ್ ಕೊರೊಡು. ಇತ್ತೆ ಗೊಬ್ಬರ ಕೊರ್ಪುಂಡಲ ಅಂಚನೆ ಸುತ್ತೊರ ಕ್ಲೀನ್ ಮಲ್ತೊಂದು ಐತ ಮಿತ್ತ್ ಗೊಬ್ಬರ ಪಾಡ್ಬೊಕ್ಕ ಐತ ಮಿತ್ತ್ ಮಣ್ಣು ಪಾಡ್ಂಡ ಗೊಬ್ಬರ ಅಂಚನೆ ಡೈಲಿ ಕೊರೊಡು ಉಂದಲ ಇಜ್ಜಿ.
ವಾರಡ್ ರಡ್ಡ್ ಸಲ ಇಂಚ ಕೊರ್ಂಡಲ ಯಾವುಂಡು. ಬೊಕ ಕೊಡಿ ಪೊಡಿ ಗೊಬ್ಬರ ಇತ್ತುಂಡ, ಕಿದೆ ಗೊಬ್ಬರ ಇತ್ತುಂಡ ಅವುಲ ಮಸ್ತ್ ಎಡ್ಡೆ. ಪೊಡಿ ಫುಲ್ಲು ಪೊಡಿ ಆದಿಪ್ಪುಂಡತೆ, ಧೂಳು ಧೂಳು ಆದಿಪ್ಪುಂಡತೆ, ಅಂಚಿನ ಗೊಬ್ಬರ ತಿಕ್ಕುಂಡ ಮಸ್ತ್ ಎಡ್ಡೆ. ಮತ್ತೆ ಕಿದೆರ್ದ್ ದೆತ್ತ್ ಡೈರೆಕ್ಟ್ ನಿಕ್ಲು ಗುಲಾಬಿ ಗಿಡಕ್ ಪಾಡೊಚ್ಚ, ಬೆಚ್ಚ ಬೆಚ್ಚ ಸೈಪುನ ಚಾನ್ಸ್ಲ ಜಾಸ್ತಿ ಉಂಡು. ಇಂಚಲ ಕಾಂಡೆ ಚಾ ಮಂತ್ ಮಾತೆರ್ಲಾ ಮನ್ಪುರತೆ, ಚಾತ ಪೊಡಿ ಸ್ಟೋರ್ ಮಲ್ತಿದ್ ಒಂಜೇ ದಿನಲ ಪಾಡೊಲಿ.
ಗೈಸ್, ಲಿಕ್ವಿಡ್ ಮಲ್ಪರ ಇನಿತ ದಾದ ಪೂರ ಬೋಡುಂದು ತೂಕ ಗೈಸ್. ಬಾರೆದ ಪರ್ಂದ್ ಸಿಪ್ಪೆ ಅಂಚನೆ ಆಪಲ್ ಸಿಪ್ಪೆ ಬೊಕ್ಕ ನೀರುಳ್ಳಿ ಸಿಪ್ಪೆ ಉಂಡು. ಐನ್ ಪಾಡ್ದ್ ಏತ್ ಒಂಜಿ ನಿಕ್ಲೆ ರಡ್ಡ್ ಗಿಡತನ ಏತ್ ಗಿಡತ ತೂದು ಅಂದಾಜು ನೀರು ದೆತ್ತೊನ್ಲೆ. ಯಾನ್ ರಡ್ಡ್ ಗಿಡಕ್ ತಕ್ಕ ಮಲ್ಪುನು ಅಂಚ ಈತ್ ದೆತ್ತೊಂದೆ. ಒಂಜಿ ರಡ್ಡ್ ಚೊಂಬುದಾತ್ ನೀರು ಪಾಡ್ದ್ ಅಂಚನೆ ಚಾತ ಪೊಡಿ ಪಾಡ್ರುಂಡು. ಚಾತ ಪೊಡಿಲ ಪಾಡೊಲಿ, ಕಾಪಿದ ಪೊಡಿಲ ಪಾಡೊಲಿ. ಯಾನ್ ಇನಿ ಚಾತ ಪೊಡಿ ಪಾಡ್ದ್ ಲಿಕ್ವಿಡ್ ಮಲ್ಪುನ ತೋಜಪಾವೆ. ತೂಲೆ ಗೈಸ್, ಏತ್ ಸೂಪರ್ ಉಂಡು, ಸಿಂಪಲ್ ಆದ್. ಎನ್ನ ಟಿಪ್ಸ್ ನಿಕ್ಲೆ ಇಷ್ಟ ಆಂಡ ಗೊತ್ತುಂಡತೆ ಒಂಜಿ ಲೈಕ್ ಕೊರ್ಲಿ. ಉಂದೆತೆ ನೀರು ಪಾಡ್ದ್ ಬೆಯ್ಯರ ದೀಕ. ಬೊಕ್ಕ ಒಂದು ಒಂಜಿ ಬಾಲ್ದಿ ನೀರ್ಗ್ ಒಂಜಿ ಪಾಟೆ ಪಾಡ್ದ್ ಮಿಕ್ಸ್ ಮಲ್ತುದು ಲಿಕ್ವಿಡ್ ಮೈಪುನು. ಬೊಕ್ಕ ಲಿಕ್ವಿಡ್ ಕೊರ್ಪುನ ಬಾಟ್ಲಿ ಇತ್ತುಂಡ ಮಸ್ತ್ ಎಡ್ಡೆ. ಬಾಟ್ಲಿ ಇಜ್ಜಿಂಡ ಅಂಚನೆ ಡೈರೆಕ್ಟ್ ಅದು ಒಂಜಿ ಬಾಲ್ದಿ ನೀರುಗ್ ಒಂಜಿ ಪಾಟೆ ಪಾಂಡ ಯಾವುಂಡು. ಉಂದು ಲಾಯ್ಕ್ ಬೇಯ್ತ್ ಬೇಯ್ತಿತ್ತ ಕಣ್ಣೀರು ಬುಡೊಡು ಲಾಯ್ಕ್ಡೆ. ಈ ಚೊಂಬುಡು 4 ಚೊಂಬು ನೀರು ಪಾಡಿಯಾನ ಪಂಡ ಬೊಕ್ಕ ಬಾಲ್ದಿಡ್ ಮಿಕ್ಸ್ ಮಲ್ಪರುಂಡತೆ. ಈ ಮಿಕ್ಸ್ ಮಲ್ತಿ ಬೊಕ್ಕ ಐಡ್ದ್ ಬೊಕ್ಕ ಪಾಟೆಡ್ಲ ಮೈಪುಲಿ, ಸ್ಪ್ರೇ ಮಲ್ಪೆಡ್ಲ ಪಾಡೊಲಿ. ಇತ್ತೆ ಚಾತ ಪೊಡಿ ಪಾಡ್ಗ ಗೈಸ್. ಪಾಡ್ಗ ಕೊದ್ದಿ ಕೊದ್ದಿ ಲಾಯ್ಕ್ ಕಣ್ಣೀರು ಬುಡ್ಪುಂಡು ಗೈಸ್. ತುಲೆ ಉಂದೊಂಜಿ ಬೆಸ್ಟ್ ನಿಕ್ಲೆ ಟಿಪ್ಸ್. ಬೊಕ್ಕ ಕಡಲೆ ಪುಂಡಿಲ ಅಂಬಿಲ್ ಮಿಕ್ಸ್ ಮಲ್ತಿದ್ಲ ಪಾಡುವೆರ್. ಐದ್ ಬೊಕ್ಕ ಬುಳಂತೆರಿ ಪದೆಂಗಿ ಉರ್ದು ಪೊಡಿ ಮಲ್ತುದು ನೈಸ್ ಪೊಡಿ ಮಲ್ತುಲ ಅವುಲ ಗೊಬ್ಬರ ಕೊರ್ಪೆರ್. ದಾಯೆ ಪಂಡ ಪೂ ಮಸ್ತ್ ಬುಡ್ರ ಮುಗ್ಗು ಪೂರ ಲಾಯ್ಕ್ ಕುಲ್ಲೊಡತೆ ಗಿಡಟ್ ಮುಗ್ಗು ಅಂಚನೆ ಪೂ ತಿಕ್ಕೊಡತೆ ನಮಕ್. ಅಂಚ ಪೂರ ಟ್ರೈ ಮಲ್ಪುಲೆ ಗಿಡಟ್. ಯಾನ್ಲ ಟ್ರೈ ಮಲ್ತೊಂದಿಪ್ಪೆ. ಇನಿ ಖಾಲಿ ನಿಕ್ಲೆ ಲಿಕ್ವಿಡ್ ಮಲ್ಪುನಲ ಐತ ಮಾಹಿತಿಲ ಮಾತ್ರ ನಿಕ್ಲೆಗ್. ಆಂಡ್ ಒಂಥರ ಒಂತೆ ಅರಪಡತೆ ಐಕ್ ಮುಚ್ಚಲ್ ದೀಕ. ಮುಚ್ಚಲ್ ದೀಯತ್ತಲೆ ಎಂಕ್ ಗುಲಾಬಿ ಕಟ್ಟಿಂಗ್ ಮನ್ಪುರ ಇಂಚ ಪೂರ ಕಂದು ಪೂರ ಉಂಡು. ಇಂಚ ಕತ್ತೇರಿ ಉಂಡು ತೂಲೆ, ಕತ್ತೇರಿ ಉಂಡು. ಜನ ಕೈಕ್ ಪೂರ ತಾಗುಂಡು ಗೈಸ್. ಯಾನ್ ಮೀಶೋಡ್ ಆರ್ಡರ್ ಮಲ್ದಿನಿ. ತೂಲೆ ಮುದೆಲ್ ಪೂರ ಕ್ಲೀನ್ ಮನ್ಪರ ಪೂರ ಇಂಚ ಪೂರ ಉಂಡು. ಮಣ್ಣು ಪಾಡ್ನೊಂದು ಚೂಲ ಮಗ they ಪೂರ ಸೈಡ್ ಪೂರ ಮಣ್ಣು ಪೂರ ಉಕ್ಕರ ಆಪುಂಡು ತೂಲೆ. ಮೂಜಿ ಕಪಕನ ಕೊಟ್ರೆ ಮಸ್ತ್ ಬಂಗತೆ. ಇಂಚ ಪೂರ ಮೀಶೋಡ್ ಆರ್ಡರ್ ಮಲ್ಪುಲೆ ತಿಕ್ಕುಂಡು. ತೂಲೆ ಮಸ್ತ್ ಸುಲಭ ಉಂಡು. ನಾಲ್ ಬಗೆ ತಿಕ್ಕುದುಂಡು ಎಂಕ್ ಮೀಶೋಡು.
ಲಿಕ್ವಿಡ್ ಮಸ್ತ್ ಅರಪ್ಪೊಡು ಪಂಡ ಬೆಚ್ಚ ಬೆಚ್ಚ ಪಾಡೊಡ್ಚಿ. ಬೊಕ್ಕ ತೋಜಪ್ಪ ನಿಕ್ಲೆಗ್ ಪೂರ ಮಣ್ಣು ಪೂರ ಲೂಸ್ ಮಲ್ತ್ ನೋಡು ಲಿಕ್ವಿಡ್ ಪಾಡ್ನಗ.
ಇಂಚ ಕ್ಲೀನ್ ಮಲ್ತಿತ್ತೆ ಗೈಸ್. ಇರೆ ಪೂರ ದೆತ್ತ್ ಇಂಚ ರೆಡಿ ಮಲ್ತಿತ್ತೆ. ಇತ್ತೆ ಲಿಕ್ವಿಡ್ ಪಾಡ್ರೆ ಮುದೆಲ್ ಪೂರ ಇಂಚ ಲೂಸ್ ಮಲ್ತಿತ್ತೆ. ತೂಲೆ, ಇಂಚ ಲೂಸ್ ಮಲ್ತಿಪ್ಪೊಡು ಲಿಕ್ವಿಡ್ ಪಾಡಂಡ, ಲಿಕ್ವಿಡ್ ಗೊಬ್ಬರ ಪಾಡಂಡಲ. ತೂಲೆ, ಒಂಜಿಲ ಇರೆ ಇಜ್ಜಿ, ಪೂರ ಬುಳೆದಿರದೇ ಇದೆ. ಕೆಂಪು ಕೆಂಪು ದಿಪ್ಪುನತೆ ಇರೆ ಪೂರ ಕಟ್ ಮಲ್ತಿದೆ. ತೂಲೆ, ಚಿಗುರು ಪೂರ ಬುಡ್ತುಂಡು ಗೈಸ್. ತೂಲೆ, ಏತ್ ಪೊರ್ಲು ಬೈದುಂಡು ಪಂಡುದು. ರಡ್ಡ್ ಮೂಜಿ ಗುಲಾಬಿ ಆತುಂಡು. ತೂಲೆ, ಇಂಚ ಪೂರ ಇರೆ ಪೂರ ಕ್ಲೀನ್ ಮಲ್ತೊನೊಡು. ಬುಲೆದ್ ಪೂರ ಇರೆ ಇಪ್ಪರೆ ಬಲ್ಲಿ. ತೂಲೆ, ಉಂದುಲ ಅಂಚನೆ ಮಲ್ತುಲೆ. ಏತ್ ಮಲ್ಲ ಏತುಂಡು ಗುಲಾಬಿ. ತೂಲೆ, ಒಂಜಿಲ ಪರತಿರೆ ಇಜ್ಜಿ, ಪೂರ ಕಟ್ ಮಲ್ತಿದ್ ಮಣ್ಣು ಇಂಚ ಲೂಸ್ ಮಲ್ತಿತ್ತೆ. ತೂಲೆ, ಬಾರೆದ ಪರ್ಂದ ಸಿಪ್ಪೆ ಕೆತ್ತಿದ ಗೋಡ್ ಪೂರ ಪಾಡ್ದೆ. ಲಿಕ್ವಿಡ್ ಕೊರೊಡುಂದು ಒಂಜಿ ಬಾಲ್ದಿಗ್ ಒಂಜಿ ಪಾಟೆ ಪಾಡ್ದ್ ಮಿಕ್ಸ್ ಮಲ್ತುದು ಲಿಕ್ವಿಡ್ ಕೊರೊಡು. ತೂಲೆ, ತೂಲೆ, ಚಿಗುರು ದೀತುಂಡು. ಏತ್ ಲೂಸ್ ಮಲ್ತಿಯೊಡು ಮಣ್ಣು ಲಿಕ್ವಿಡ್ ಪಾಡ್ನಗ. ತೂಲೆ, ಬುಳೆದಿರ ಒಂಜಿಲ ಇಜ್ಜಿ, ಪೂರ ಕಟ್ ಮಲ್ತಿಯೊಂದೆ. ಉಂದು ಬೊಕ್ಕ ಬತ್ತಿನ ಇರೆ ಅಂಚ ಉಂಡು. ತೂಲೆ, ಚಿಗುರು ಪೂರ ದೀತುಂಡು ಗೈಸ್. ತೂಲೆ, ಲಿಕ್ವಿಡ್ ಪಂಡ ಮಸ್ತ್ ಚಿಗುರು ದೀಪುಂಡು. ಚಿಗುರು ದೀದ್ ಪೂ ಆಪುಂಡು. ಅಂಚನೆ ಗೊಬ್ಬರ ಪಾಡೊಡು. ಪೊಡಿ ಗೊಬ್ಬರ ಇತ್ತುಂಡ ಮಸ್ತ್ ಎಡ್ಡೆ ಕಿದೆ ಗೊಬ್ಬರಡು. ಬೊಕ್ಕ ಪುಂಡಿ ಇತ್ತುಂಡ ಎಡ್ಡೆ. ಪುಂಡಿಲ ಅಂಬಿಲ ಮಿಕ್ಸ್ ಮಲ್ತ್ ಒಂಜಿ ವಾರ ದೀದ್ ಬೊಕ್ಕ ಪಾಡೊಡು. ಗೊಬ್ಬರ ಪಾಡಂಡಲ ಮಣ್ಣುನು ಸ್ಮೂತ್ ಮಲ್ತುದು ಪಾಡೊಡಾಪುಂಡು.
ಬಾಲ್ದಿ ನೀರು ದೆತ್ತೊಂದೆ. ತುಲೆ, ಪೂರ ಮಿಕ್ಸ್ ಮನ್ಪೊಡು. ಸಿಸಿ ಅಪ್ಪು ಮಿಕ್ಸ್ ಮಲ್ತೊನೊಡು ಒಂಜಿ ಬಾಲ್ದಿ ಫುಲ್ಲು ಫುಲ್ಲು ಮಿಕ್ಸ್ ಮಲ್ತೊಂಡು ಸರಿ ಅಲಸೊಡು. ಗಿಡಕ್ಕೆ ಮಣ್ಣುಂಡು ಒಂಜೊಂಚ ಪಾಟೆ. ಲಿಕ್ವಿಡ್ ರೆಡಿ ಆಂಡ್ ಗೈಸ್. ತೂಲೆ, ಲಿಕ್ವಿಡ್ ಪಾಡ್ ಗೈಸ್. ಇಂಚ ಮುದೆಲ್ ಪಾಡ್ನಾಂಡ್. ನೆಕ್ಲ ಅಂಚನೆ ಸೇಮ್. ಯಾ ಪಂಡ ಒಂದು ರಡ್ಡ್ ಗಿಡಕ್ಕೊಂದು ಮಲ್ದಿನತ.
ಇಂಚ ನಿಕುಲು ಟ್ರೈ ಮಲ್ಪುಲೆ. ಇತ್ತೆ ತೂಲೆ ಏತ್ ಪೊರ್ಲು ಬೈದ್ಂಡ್ ಪಂದ್ ಪೂ. ಲಾಯ್ಕ್ ಚಿಗುರ್ದುಂಡು. ಇತ್ತೆ ನೆಕ್ಲ ಲಿಕ್ವಿಡ್ ಪಾಡೊಂದುಲ್ಲೆ. ಇರೆ ಪೂರ ದೆತ್ತಿತ್ತೆ. ಪರ ತೀರ ಪೂರ ಕ್ಲೀನ್ ಮಲ್ತೊನೊಡು. ಕ್ಲೀನ್ ಮಲ್ತಿ ಬೊಕ್ಕ ಇಂಚ ಚಿಗುರು ಚಿಗುರು ದೀದ್ ತೂಲೆ ಮುಗ್ಗುಂಡು ತೂಲೆ. ಏತ್ ಗೊಂಚಲು ಗೊಂಚಲು ಮುಗ್ಗುಂಡು. ನೆಕ್ಲ ಪಾಡೊಂದುಲ್ಲೆ ಲಿಕ್ವಿಡ್. ಇಂಚ ಲಿಕ್ವಿಡ್ ಪಾಂಡ ಇಂಚ ಮುಗ್ಗು ದೀಪುಂಡು. ಮುಗ್ಗು ಮುಗ್ಗುಲೆ ಏತ್ ಪೊರ್ಲುಂಡು. ಪೂರ ಇಟ್ಲ ಮುಗ್ಗುಂಡು. ಲಿಕ್ವಿಡ್ ಪಾಡುನತೆ ತೂಲೆ ಪೂರ ಇಟ್ಲ ಮುಗ್ಗಾತುಂಡು. ಖುಷಿ ಆಪುಂಡು ಗಿಡ ತೂನಗ ಅಂಚ ಲಿಕ್ವಿಡ್ ಪಾಡ್ದನ ಲಿಕ್ವಿಡ್ ಗೊಬ್ಬರ ಪೂರ ಪಾಡವತೆ ಅಂಚ ಮುಗ್ಗು ಲಾಯ್ಕ್ ಕೊರ್ಪುಂಡು. ಇಂಚ ಇಪ್ಪುನತೆ ಗಿಡ ಉಂದು ಪೂವ ತಕ್ಷಣನೆ ಕಟ್ ಮಲ್ತೊನೊಡು ಇಂಚ. ದೀಯರೆ ಬಲ್ಲಿ ಗಿಡಟ್ ಗುಲಾಬಿ ಇಂಚ ಕಟ್ ಮಲ್ತೊನೊಡು. ಕಟ್ ಮಲ್ತುದು ಐತ ಮುದೆಲ್ಗೆ ಪಾಂಡಾಂಡ್ ವೇಸ್ಟ್ ಮಲ್ಪೊಡ್ಚಿ.